ಸಂಕೇಶ್ವರ ಪಟ್ಟಣದ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ರೈತರ, ಕಾರ್ಮಿಕರ ಮತ್ತು ಕಾರ್ಖಾನೆ ಹಿತದೃಷ್ಟಿಯಿಂದ ಮುನ್ನಡೆಸಲು ಮಾಜಿ ಸಚಿವರಾದ ಎಬಿ ಪಾಟೀಲ್ ಮತ್ತು ಮಾಜಿ ಸಂಸದರಾದ ರಮೇಶ್ ಕತ್ತಿ ಅವರ ಮಾರ್ಗದರ್ಶನದಲ್ಲಿ ಹೀರಾ ಶುಗರ್ ಸಕ್ಕರೆ ಕಾರ್ಖಾನೆ ನಡೆಸಲು ಮುಂದಾದ ಶಾಸಕ ನಿಖಿಲ್ ಕತ್ತಿ ಹಾಗೂ ಪವನ್ ಕತ್ತಿ, ಪೃಥ್ವಿ ಕತ್ತಿ ಹಿರಿಯರ ಮಾರ್ಗದರ್ಶನ ಅವಶ್ಯವೆಂದು ಅರಿತು ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಒಪ್ಪಿಕೊಂಡ ಹಿನ್ನೆಲೆಯಲ್ಲಿ ಇಂದು ಕಾರ್ಖಾನೆ ಆವರಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಶಾಸಕ ನಿಖಿಲ್ ಕತ್ತಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮಂಡಳಿಯ ಸದಸ್ಯರು, ಯುವ ನಾಯಕರಾದ ವಿನಯ್ ಪಾಟೀಲ್, ಪವನ್ ಕತ್ತಿ, ಪೃಥ್ವಿ ಕತ್ತಿ ಮತ್ತು ಸ್ಥಳೀಯ ಮುಖಂಡರು ಹಾಗೂ ಸದಸ್ಯರು, ರೈತರು ಉಪಸ್ಥಿತರಿದ್ದರು. Bureau report Gangadhar S Shiragavi, GS5 TV Kannada News, Sankeshwar.
ನಿಟ್ಟಿನಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಕುಮಾರಣ್ಣ ಪಾಟೀಲ್ ಮಾರ್ಗದರ್ಶನದಲ್ಲಿ ನಾವು ಅವರು ವಿಚಾರಗಳನ್ನು ಮಾಡುವ ಮುಖಾಂತರ ಸಂಘ ಸಂಸ್ಥೆಗೆ ಮಾರ್ಗದರ್ಶನವನ್ನು ಮಾಡ್ತೀವಿ ಮತ್ತು ನಿರ್ಣಯಗಳನ್ನು ತಗೊಳ್ತೀವಿ. ನಾವೆಲ್ಲ ಒಂದಾಗಿರಬೇಕು, ಒಗ್ಗಟ್ಟಾಗಿರಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತು ತಾವೆಲ್ಲ ಏನು ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ, ನಿಮ್ಮಲ್ಲಿ ಅಂತ ಕೈತು ಅಂತ ಕೈತಂದ್ರೆ ನನಗೂ ಇರ್ತದೆ. ಹೊರಗಿನವ್ರು ಬಂದಿದ್ರು ಅಂದ್ಕೊಂಡು ನನಗೆ ಅಂತ ಕೈ ಇತ್ತು. ಆದರೆ ಇವತ್ತು ಈ ಕಾರ್ಖಾನೆ ಚಾಲು ಆಗ್ತೈತೋ ಇಲ್ಲೋ, ಗಾಡಿ ಬಾಂಡ್ ಆಗ್ತಾವೋ ಇಲ್ಲೋ, ಪಗಾರ ಕೊಡ್ತಾರೋ ಇಲ್ಲೋ, ಬಿಲ್ ಕೊಡ್ತಾರೋ ಇಲ್ಲೋ, ಏನೇನೋ ಒಂದು ಸ್ವಾಭಾವಿಕವಾಗಿ ಮನುಷ್ಯನಲ್ಲಿ ಬರುವಂಥ ಒಂದು ವಿಚಾರ, ಅವೆಲ್ಲವುಗಳನ್ನ ಸರಿ ಮಾಡುವಂಥ ಒಂದು ಪ್ರಯತ್ನ ಇವತ್ತು ಅವ್ರ ಮಾರ್ಗದರ್ಶನದಲ್ಲಿ ಮಾಡುವ ಮುಖಾಂತರ ಬರುವಂಥ ಜನ್ಮಗಳಲ್ಲಿ ವ್ಯವಸ್ಥಿತವಾಗಿ ಸಂಸ್ಥೆ ನಡೆಸ್ತೀವಿ. ತಮ್ಮ ಸಹಕಾರ ಬಹಳ ದೊಡ್ಡದು. ಯಾಕಂದ್ರೆ ಬರೀ ಕೇವಲ ಸಂಸ್ಥೆ ಉದಾಹರಣೆ ನಾನು ಹೇಳ್ತಾ ಇದ್ದೆ. ಈ 6,000 ಏನು ನಾವು 30,000 ನೇಮಕ ಮಾಡಿ ಅದರೊಳಗೆ 6,500 ಜನರ ಕಬ್ಬು ಬರ್ತದೆ. 6,500 ಒಳಗೆ 3,500 100% ಕಬ್ಬಿನ ಬರ್ತದೆ. 3,000 ಜನರದ್ದು ಸರ್ವಸಾಧಾರಣ 50% ಕಬ್ಬು ಬರ್ತದೆ. ಅದಕ್ಕೆ ದಯಮಾಡಿ ಒಂದು 15-20 ದಿವಸ ಹಿಂದೆ ಮುಂದೆ ಆಗಿರ್ತದೆ. ನಮ್ಮ ಸಂಸ್ಥೆ ಅಪ್ಪನಗೌಡರ ಕಟ್ಟಿದ ಸಂಸ್ಥೆ, ನಮ್ಮದು ಬೇಕು ಅನ್ನುವಂಥ ವಿಚಾರದಾಗ ಎಲ್ಲರೂ ಕೂಡಿ ಕಬ್ಬನ್ನು ಒಂದು 15-20 ದಿವಸ ತಡ ಆದರೂ ಸಹಿತ ತಡೆದು ಕಾರ್ಖಾನೆ ಕೊಟ್ಟರೆ ಮಾತ್ರ ಈ ಕಾರ್ಖಾನೆ ವ್ಯವಸ್ಥಿತವಾಗಿ ನಡೀತದೆ. ಆ ನಿಟ್ಟಿನಲ್ಲಿ ತಾವು ಸಹಿತ ಆ ನಿಟ್ಟಿನಲ್ಲಿ ಕೆಲಸ ಕಾರ್ಯವನ್ನು ಮಾಡಬೇಕು. ಅದ್ರ ಜೊತೆಗೆ ಕಾರ್ಮಿಕರು ಸಹಿತ ತಮ್ಮ ಶಕ್ತಿ ಮೀರಿ ಸ್ಟಾಪೇಜ್ಗಳನ್ನು ಕಡಿಮೆ ಮಾಡೋದ್ರ ಮುಖಾಂತರ 24 ತಾಸಿನಾಗ ಗಾಡಿ ಒಂದು ಖಾಲಿ ಆಗಬೇಕು ಅನ್ನುವಂಥ ವ್ಯವಸ್ಥೆ, 20-24 ತಾಸಿನಾಗ ಒಂದು ಗಾಡಿ ಖಾಲಿ ಆಗಬೇಕು. ಆ ನಿಟ್ಟಿನಲ್ಲಿ ಅವರು ಸಹಿತ ತಮ್ಮದೇ ಆಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಬಹುಶಃ ಈ ಒಂದು ಹುಕ್ಕೇರಿ ತಾಲೂಕಿನ ನಾವು ಇಬ್ಬರು ಕೂಡಿದಂಥ ಸಂದರ್ಭದಲ್ಲಿ ಇದ್ರ ಗಾಳಿ ಬಹಳ ಕಡೆ ಬೀಸ್ತದೆ, ಇದ್ರ ಗಾಳಿ ಬಹಳ ಕಡೆ ಬೀಸ್ತದೆ. ಇದ್ರ ಗಾಳಿ ಹುಕ್ಕೇರಿ ತಾಲೂಕಿಗೆ ಅಷ್ಟೇ ಇಲ್ಲ, ಇದ್ರ ಗಾಳಿ ಇವತ್ತು ಬೆಳಗಾವಿ ಜಿಲ್ಲಾಕ್ಕೂ ಬೀಸ್ತದೆ. ಆ ಸಂದರ್ಭದಾಗ ತಾವೆಲ್ಲರೂ ಇವತ್ತು ತಾವು ನಮ್ಮ ಜೊತೆಗೆ ಇರಬೇಕು. ನಾವು ಹೇಳಿದಂಥ ಕೆಲಸ ಕಾರ್ಯಗಳನ್ನ ಶಿರಸಾವಹಿಸಿ ಮಾಡಬೇಕು. ನಿಮ್ಮ ಸೇವೆನೇ ನಮ್ಮ ಆದ್ಯತೆ. ಈಗ ಏನ್ ಏನು ಕೆಲಸ ಇಲ್ಲ. ಅವ ವಿನಯ್ ಪಾಟೀಲ್ ಸೆಕ್ರೆಟರಿ ಏನು ನಂದು ಬರಲಿಲ್ಲ, ಅವ್ರದ್ದು ಬರಲಿಲ್ಲ, ಅವ ಆರಾಮ ಅದ. ಮತ್ತೆ ಈಗ ನಂದು ಈ ಮೂರು ಮಂದಿ ಕೆಲಸ, ನಿಖಿಲ್ ಕತ್ತಿಗೂ ಗರ್ಜಲ್ಲ, ಪವನ್ ಕತ್ತಿಗೂ, ಪೃಥ್ವಿ ಕತ್ತಿಗೂ ಗರ್ಜಲ್ಲ, ಪವನ್ ಕತ್ತಿಗೂ ಗರ್ಜಲ್ಲ. ಅವರು ಮಾತ್ರ ಆರಾಮ ಅದ. ಆದ್ರೆ ನಮಗೆ ತಿಳಿಯ ಇಬ್ಬರಿಗೂ ಚಿಂತೆ ಕಾಲಾಗತ್ತದ, ನಮ್ಮ ತಾಲೂಕ ಸುರಕ್ಷಿತವಾಗಿರಬೇಕು ಅನ್ನೋದು ಒಂದೇ ನಮ್ಮಿಬ್ಬರಿಗೂ ಚಿಂತೆ. ಮತ್ತು ಅದನ್ನು ಸುರಕ್ಷಿತವಾಗಿಡುವ.